ಅದು ಬಹಳ ಹಿಂದೆ ಒಂದು ಭವ್ಯ ಸಾಮ್ರಾಜ್ಯವಿತ್ತು. ಅದರ ರಾಜನು ತನ್ನ ಪ್ರಜೆಗಳ ಮೇಲಿನ ದಯೆ ಮತ್ತು ನ್ಯಾಯಕ್ಕೆ ಹೆಸರುವಾಸಿಯಾಗಿದ್ದನು. ಅವನಿಗೆ ಚಿನ್ನದಂಥ ಹೃದಯವಿತ್ತು ಮತ್ತು ತನ್ನ ಪ್ರಜೆಗಳನ್ನು ಆಳವಾಗಿ ಪ್ರೀತಿಸುತ್ತಿದ್ದನು. ಆದರೆ ಅವನ ಏಕೈಕ ಪುತ್ರಿ ರಾಜಕುಮಾರಿ ಗೀತಾಂಜಲಿ ತನ್ನ ಸೌಂದರ್ಯಕ್ಕೆ ಎಷ್ಟು ಪ್ರಸಿದ್ಧಳೋ ಅಷ್ಟೇ ದುರಹಂಕಾರ ಮತ್ತು ಗರ್ವಕ್ಕೆ ಪ್ರಸಿದ್ಧಳಾಗಿದ್ದಳು. ಗೀತಾಂಜಲಿಯ ಗರ್ವ ಅವಳ ರೇಷ್ಮೆ ನಿಲುವಂಗಿಗಳು ಮತ್ತು ಆಭರಣಗಳಿಗಿಂತ ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ಜಗತ್ತಿನಲ್ಲಿರುವ ಎಲ್ಲವೂ ತನ್ನ ಸೇವೆಗಾಗಿ ಮಾತ್ರ ಮಾಡಲ್ಪಟ್ಟಿದೆ ಎಂದು ಅವಳು ನಂಬಿದ್ದಳು. ಊಟದ ಮೇಜಿನ ಬಳಿ ಕುಳಿತಾಗ ಈ ದುರಹಂಕಾರವು ಹೆಚ್ಚು ಸ್ಪಷ್ಟವಾಗುತ್ತಿತ್ತು. ಅರಮನೆಯ ರಾಜಮನೆತನದ ಅಡುಗೆಮನೆಯು ಅದರ ಅಪ್ರತಿಮ ಪಾಕಪದ್ಧತಿಗೆ ರಾಜ್ಯದಾದ್ಯಂತ ಪ್ರಸಿದ್ಧವಾಗಿತ್ತು. ಇಲ್ಲಿನ ಅಡುಗೆಯವರು ಪ್ರಪಂಚದಾದ್ಯಂತ ರುಚಿಕರವಾದ ಭಕ್ಷ್ಯಗಳನ್ನು ತಯಾರಿಸುವಲ್ಲಿ ನಿಪುಣರಾಗಿದ್ದರು. ಆದರೆ ಗೀತಾಂಜಲಿ ಎಂದಿಗೂ ಯಾವುದೇ ಖಾದ್ಯವನ್ನು ಇಷ್ಟಪಡುತ್ತಿರಲಿಲ್ಲ. ಈ ಬಿರಿಯಾನಿ ತುಂಬ ಒಣಗಿದಂತಿದೆ, ಈ ಖೀರ್ನಲ್ಲಿ ಏಲಕ್ಕಿ ರುಚಿ ಇರಲಿಲ್ಲ, ಇಂದಿನ ಸಾಂಬಾರ್ ತುಂಬ ಹುಳಿಯಾಗಿತ್ತು. ಪ್ರತಿ ಊಟದ ನಂತರ ಅವಳ ದೂರುಗಳು ಅಡುಗೆಮನೆಯವರಿಗೆ ಅವಮಾನದ ಮೂಲವಾಗಿದ್ದವು. ಅನೇಕ ಶ್ರೇಷ್ಠ ಮತ್ತು ಅನುಭವಿ ಅಡುಗೆಯವರು ಅವಳ ತೀಕ್ಷ್ಣವಾದ ಮಾತುಗಳಿಂದ ಬೇಸತ್ತು ತಮ್ಮ ಕೆಲಸಗಳನ್ನು ತ್ಯಜಿಸಿದ್ದರು. ರಾಜನು ತನ್ನ ಮಗಳ ನಡವಳಿಕೆಯಿಂದ ತೀವ್ರವಾಗಿ ದುಃಖಿತನಾಗಿದ್ದನು. ಆದರೆ ಅವಳ ಮೇಲಿನ ಅವನ ಅಪಾರ ಪ್ರೀತಿ ಮತ್ತು ವಾತ್ಸಲ್ಯ ಅವನನ್ನು ಅಸಹಾಯಕನನ್ನಾಗಿ ಮಾಡಿತ್ತು. ಒಂದು ದಿನ ಗೀತಾಂಜಲಿ ಮತ್ತೊಮ್ಮೆ ರುಚಿಕರವಾದ ಖಾದ್ಯದಲ್ಲಿ ದೋಷವನ್ನು ಕಂಡುಹಿಡಿದಾಗ ರಾಜನ ತಾಳ್ಮೆ ಮುರಿದು ಹೋಯಿತು. ಅವನು ಅವಳನ್ನು ಕರೆದು ದೃಢವಾಗಿ ಹೇಳಿದನು, ಮಗಳೇ, ನೀನು ಯಾವಾಗಲೂ ಅರಮನೆಯಲ್ಲಿನ ಆಹಾರದ ಬಗ್ಗೆ ಅತೃಪ್ತಳಾಗಿರುತ್ತೀಯ. ನಾನು ನಿನಗೆ ಸವಾಲು ಹಾಕುತ್ತೇನೆ. ನಿನ್ನ ಸ್ವಂತ ಕೈಗಳಿಂದ ಸರಳ ಮತ್ತು ಬಡ ಜನರನ್ನು ಸಹ ಮೆಚ್ಚಿಸುವ ಖಾದ್ಯವನ್ನು ನೀನು ತಯಾರಿಸಲು ಸಾಧ್ಯವಾದರೆ ನಾನು ನಿನ್ನನ್ನು ಜಗತ್ತಿನ ಅತ್ಯುತ್ತಮ ಅಡುಗೆ ಮನೆಯ ಯಜಮಾನರನ್ನಾಗಿ ಮಾಡುತ್ತೇನೆ. ಗೀತಾಂಜಲಿ ಈ ವಿಷಯವನ್ನು ತಮಾಷೆಯಾಗಿ ತೆಗೆದುಕೊಂಡಳು. ತನ್ನ ತಂದೆ ತನ್ನ ಕೌಶಲ್ಯವನ್ನು ಪ್ರದರ್ಶಿಸಲು ಮತ್ತೊಂದು ಅವಕಾಶವನ್ನು ನೀಡುತ್ತಿದ್ದಾನೆಂದು ಅವಳು ಭಾವಿಸಿದಳು. ಅವಳು ಮೂಗು ಮುರಿಯುತ್ತಾ, ಅಪ್ಪ, ಇದು ನನಗೆ ಮಕ್ಕಳ ಆಟ. ನಾಳೆ ನಾನು ಜಗತ್ತಿನ ಅತ್ಯಂತ ರುಚಿಕರವಾದ ಖಾದ್ಯವನ್ನು ತಯಾರಿಸುತ್ತೇನೆ ಎಂದು ಹೇಳಿದಳು. ಮರುದಿನ ಗೀತಾಂಜಲಿ ರಾಜಮನೆತನದ ಅಡುಗೆ ಮನೆಗೆ ಚಿನ್ನದ ಆಭರಣಗಳನ್ನು ಧರಿಸಿ ಬಂದಳು. ಅವಳ ಮುಖಭಾವ ಯುದ್ಧಭೂಮಿಗೆ ಹೋಗುತ್ತಿರುವಂತೆ ಇತ್ತು. ರಾಜನು ಅವಳಿಗೆ ಕೆಲವು ಸರಳ ಪದಾರ್ಥಗಳನ್ನು ಮಾತ್ರ ಕೊಟ್ಟನು: ಅಕ್ಕಿ, ಬೇಳೆ ಮತ್ತು ಕೆಲವು ದಿನನಿತ್ಯದ ತರಕಾರಿಗಳು. ಗೀತಾಂಜಲಿ ಅದನ್ನು ನೋಡಿ ಹುಬ್ಬೇರಿಸಿದಳು. ಇದೇನು ತಂದೆ, ಇದು ನಮ್ಮ ಸೇವಕರ ಆಹಾರ. ನಾನು ಈ ಸರಳ ವಸ್ತುಗಳಿಂದ ಅಡುಗೆ ಮಾಡುವುದಿಲ್ಲ ಎಂದು ಹೇಳಿದಳು. ರಾಜ ಹೇಳಿದನು, ನೀನು ಇದರೊಂದಿಗೆ ಅಡುಗೆ ಮಾಡಬೇಕು ಮಗಳೇ. ಗೀತಾಂಜಲಿ ಕೋಪದಿಂದ ಒಲೆ ಹೊತ್ತಿಸಲು ಪ್ರಯತ್ನಿಸಿದಳು. ಆದರೆ ಕಟ್ಟಿಗೆ ಒಣಗದ ಕಾರಣ ಹೊಗೆ ಅವಳ ಬಟ್ಟೆ ಮತ್ತು ಕಣ್ಣುಗಳನ್ನು ತುಂಬಿಕೊಂಡಿತು. ಅವಳು ಹೇಗೋ ಬೆಂಕಿ ಹಚ್ಚಿ ಅನ್ನ ಮತ್ತು ಬೇಳೆ ಬೇಯಿಸಿದಳು. ಆದರೆ ಉಪ್ಪು ಅಥವಾ ನೀರನ್ನು ನಿರ್ಣಯಿಸಲು ಅವಳಿಗೆ ಸಾಧ್ಯವಾಗಲಿಲ್ಲ. ಅವಳ ಪಾತ್ರೆ ಕೆಟ್ಟದಾಗಿ ಸುಟ್ಟು ಹೋಯಿತು ಮತ್ತು ಅವಳು ತನ್ನ ವೈಫಲ್ಯದಿಂದ ತೀವ್ರವಾಗಿ ಅಳುತ್ತಿದ್ದಳು. ಷರತ್ತಿನ ಪ್ರಕಾರ ರಾಜನು ಅವಳನ್ನು ರಾಜ್ಯದ ಅತ್ಯಂತ ಬಡ ಹಳ್ಳಿಯಲ್ಲಿ ಒಂದು ತಿಂಗಳು ವಾಸಿಸಲು ಆದೇಶಿಸಿದನು. ಗೀತಾಂಜಲಿಗೆ ಇದು ಮರಣದಂಡನೆಗಿಂತ ಕಡಿಮೆ ಇರಲಿಲ್ಲ.
ಅವಳನ್ನು ಹಳೆಯ ಒರಟಾದ ಬಂಡಿಯಲ್ಲಿ ಇರಿಸಲಾಯಿತು. ಅದರ ನಾಲ್ಕು ಚಕ್ರಗಳು ಕರ್ಕಶ ಶಬ್ದಗಳನ್ನು ಮಾಡುತ್ತಿದ್ದವು. ಸುಡುವ ಸೂರ್ಯ ಮತ್ತು ಧೂಳಿನ ರಸ್ತೆಗಳ ಮೂಲಕ ಸೇವಕರಿಲ್ಲದೆ ಅವಳ ಪ್ರಯಾಣ ಪ್ರಾರಂಭವಾಯಿತು. ಬಾಯಾರಿಕೆ ಮತ್ತು ಹಸಿವು ಅವಳನ್ನು ದಾರಿಯುದ್ದಕ್ಕೂ ಹಿಂಸಿಸಿತು. ಆದರೆ ಆಜ್ಞಾಪಿಸಲು ಒಬ್ಬ ಸೇವಕ ಇರಲಿಲ್ಲ. ಅವಳ ರೇಷ್ಮೆ ಬಟ್ಟೆ ಧೂಳಿನಿಂದ ಆವೃತವಾಗಿತ್ತು ಮತ್ತು ಅವಳ ಹೆಮ್ಮೆ ಅವಳ ಮುಖದಿಂದ ನಿಧಾನವಾಗಿ ಮರೆಯಾಗುತ್ತಿತ್ತು. ಅವಳು ಒಂದು ಸಣ್ಣ ಹಳ್ಳಿಯನ್ನು ತಲುಪಿದಳು. ಅಲ್ಲಿ ಅವಳು ಒಂದು ಸಣ್ಣ ಮಣ್ಣಿನ ಮನೆಯನ್ನು ಕಂಡುಕೊಂಡಳು. ಅಲ್ಲಿ ಐಷಾರಾಮಿ ಹಾಸಿಗೆ ಅಥವಾ ಯಾವುದೇ ಸೇವಕ ಇರಲಿಲ್ಲ. ಅಲ್ಲಿನ ಜನರು ತಮ್ಮದೇ ಆದ ಶ್ರಮದಿಂದ ತೃಪ್ತಿಪಡುತ್ತಿದ್ದರು. ಅವಳು ತನ್ನ ಗುಡಿಸಲಿನಲ್ಲಿ ದಣಿದಿದ್ದಳು. ಹಸಿವು ಅವಳ ಹೊಟ್ಟೆಯನ್ನು ಕಡಿಯುತ್ತಿತ್ತು. ಅವಳು ಯಾರನ್ನಾದರೂ ಆಹಾರಕ್ಕಾಗಿ ಕೇಳೋಣ ಎಂದು ಭಾವಿಸಿದಳು. ಆದರೆ ಗ್ರಾಮಸ್ಥರು ಅವಳನ್ನು ಅಪರಿಚಿತಳಂತೆ ನೋಡಿದರು. ಆಗ ಅವಳು ಯುವ ರೈತನ ಮಗ ರವಿಯನ್ನು ಭೇಟಿಯಾದನು. ಅವನು ತನ್ನ ಎತ್ತಿನ ಬಂಡಿಯಲ್ಲಿ ಹೊಲಗಳಿಂದ ಹಿಂತಿರುಗುತ್ತಿದ್ದನು. ಗೀತಾಂಜಲಿ ಅವನನ್ನು ಅಹಂಕಾರದ ಧ್ವನಿಯಲ್ಲಿ ಕರೆದಳು. "ಹೇ ಹುಡುಗ, ನನಗೆ ತುಂಬ ಹಸಿವಾಗಿದೆ. ನನಗೆ ತಕ್ಷಣ ತಿನ್ನಲು ಏನಾದರೂ ಬೇಕು." ರವಿ ಅವಳನ್ನು ಶಾಂತವಾಗಿ ನೋಡಿ ಹೇಳಿದನು, "ಈ ಹಳ್ಳಿಯಲ್ಲಿ ಯಾರೂ ಸುಮ್ಮನೆ ಕುಳಿತು ಊಟ ಮಾಡುವುದಿಲ್ಲ ಮೇಡಂ. ನೀವು ಇಲ್ಲಿ ನಿಮ್ಮ ಜೀವನೋಪಾಯವನ್ನು ಸಂಪಾದಿಸಬೇಕು." ಇದನ್ನು ಕೇಳಿದ ಗೀತಾಂಜಲಿ ಕೋಪಗೊಂಡಳು. ಆದರೆ ರವಿಗೆ ಅವಳ ಅಸಹಾಯಕತೆ ಅರ್ಥವಾಯಿತು. ಹಳ್ಳಿಯಲ್ಲಿ ಜನರು ಹೇಗೆ ಬೆಳೆಯುತ್ತಾರೆ ಮತ್ತು ಅವರ ಆಹಾರವನ್ನು ಹೇಗೆ ಬೇಯಿಸಿಕೊಳ್ಳುತ್ತಾರೆಂದು ಅವನು ಅವಳಿಗೆ ಹೇಳಿದನು. ಆರಂಭದಲ್ಲಿ ಗೀತಾಂಜಲಿ ರವಿ ಹೇಳಿದ ಎಲ್ಲದಕ್ಕೂ ಅವನೊಂದಿಗೆ ವಾದಿಸಿದಳು. ಅವಳು ಅವನನ್ನು ತಿರಸ್ಕರಿಸಿದಳು ಮತ್ತು ಅವನಿಂದ ದೂರವಿರಲು ಬಯಸಿದಳು. ಒಂದು ದಿನ ಗೀತಾಂಜಲಿ ತೀವ್ರವಾಗಿ ಹಸಿದಿದ್ದಾಗ ರವಿ ಅವಳಿಗೆ ತನ್ನ ಕೈಗಳಿಂದ ಸರಳವಾದ ಬೇಳೆ ಮತ್ತು ರೊಟ್ಟಿಯನ್ನು ಕೊಟ್ಟನು. ಗೀತಾಂಜಲಿ ಅದನ್ನು ಎಸೆಯಲು ಬಯಸಿದಳು, ಆದರೆ ಅವಳ ಹಸಿವು ತುಂಬಾ ತೀವ್ರವಾಗಿದ್ದರಿಂದ ಅವಳು ಅದನ್ನು ಮೌನವಾಗಿ ತಿಂದಳು. ಮೊದಲ ಬಾರಿಗೆ ಅವಳು ಆಹಾರದ ನಿಜವಾದ ರುಚಿಯನ್ನು ಅರ್ಥಮಾಡಿಕೊಂಡಳು. ಅವಳು ಸೊಕ್ಕಿನಿಂದ ತಿರಸ್ಕರಿಸಿದ ಆಹಾರವು ಇತರರ ಕಠಿಣ ಪರಿಶ್ರಮದ ಫಲ ಎಂದು ಅವಳು ಅರಿತುಕೊಂಡಳು. ಕ್ರಮೇಣ ಗೀತಾಂಜಲಿಯ ಗರ್ವ ಕರಗಲು ಪ್ರಾರಂಭಿಸಿತು. ಒಲೆಗೆ ಒಣ ಕಟ್ಟಿಗೆಗಳನ್ನು ಹೇಗೆ ಸಂಗ್ರಹಿಸುವುದು, ಮಣ್ಣಿನ ಒಲೆಯನ್ನು ಹೇಗೆ ಹೊತ್ತಿಸುವುದು ಮತ್ತು ತರಕಾರಿಗಳನ್ನು ಹೇಗೆ ಗುರುತಿಸುವುದು ಎಂದು ರವಿ ಅವಳಿಗೆ ಕಲಿಸಿದನು. ಅವಳ ಮೃದುವಾದ ಕೈಗಳು ಗುಳ್ಳೆಗಳಾದವು ಮತ್ತು ಅವಳ ಕಣ್ಣುಗಳು ಹೊಗೆಯಿಂದ ಕೆಂಪಾದವು. ಅವಳು ಹಲವು ಬಾರಿ ಪ್ರಯತ್ನಿಸಿದಳು, ಆದರೆ ಅವಳು ತಯಾರಿಸಿದ ಆಹಾರವು ಸುಟ್ಟುಹೋಯಿತು ಅಥವಾ ಉಪ್ಪಿನ ಕೊರತೆಯಿಂದ ಕೂಡಿತ್ತು. ಒಂದು ದಿನ ಅವಳು ಹತಾಶೆಯಿಂದ ಅಳುತ್ತಿದ್ದಾಗ ರವಿ ಹೇಳಿದ, "ಗೀತಾಂಜಲಿ, ಇದು ಕೇವಲ ಆಹಾರವಲ್ಲ, ಇದು ನಿನ್ನ ಕಠಿಣ ಪರಿಶ್ರಮದ ಫಲ. ನೀನು ನಿನ್ನ ಪ್ರೀತಿ ಮತ್ತು ಶ್ರಮವನ್ನು ಹಾಕಿದಾಗ ಅದು ಹೆಚ್ಚು ರುಚಿಕರವಾಗುತ್ತದೆ." ದಿನಗಳು ಕಳೆದವು ಮತ್ತು ಗೀತಾಂಜಲಿ ನಿಧಾನವಾಗಿ ಬದಲಾಗಲು ಪ್ರಾರಂಭಿಸಿದಳು. ಅವಳು ಹಳ್ಳಿಯ ಮಹಿಳೆಯರೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸಿದಳು. ಅವಳು ಒಲೆ ಹಚ್ಚುತ್ತಿದ್ದಳು, ನೀರು ತರುತ್ತಿದ್ದಳು ಮತ್ತು ಮನೆಗೆಲಸಗಳನ್ನು ನೋಡಿಕೊಳ್ಳುತ್ತಿದ್ದಳು. ಅವಳು ತನ್ನ ಮನೆಕೆಲಸಗಳನ್ನು ಕಲಿಯುತ್ತಿದ್ದಳು. ಅವಳ ದುರಹಂಕಾರ ಮತ್ತು ಗರ್ವ ಸಂಪೂರ್ಣವಾಗಿ ಕರಗಿ ಹೋಗಿತ್ತು. ಅವಳು ಯಾರನ್ನೂ ಕೀಳಾಗಿ ನೋಡುತ್ತಿರಲಿಲ್ಲ. ಅವಳು ರವಿಯೊಂದಿಗೆ ಸಮಯ ಕಳೆಯಲು ಪ್ರಾರಂಭಿಸಿದಳು ಮತ್ತು ಅವನ ವಿನಮ್ರ ಸ್ವಭಾವದಿಂದ ಪ್ರಭಾವಿತಳಾಗಿ ಅವನ ಮೇಲೆ ಪ್ರೀತಿ ಬೆಳೆಸಿಕೊಂಡಳು. ಒಂದು ತಿಂಗಳ ನಂತರ ರಾಜನು ಗೀತಾಂಜಲಿಯನ್ನು ಕರೆದುಕೊಂಡು ಹೋಗಲು ಹಳ್ಳಿಗೆ ಬಂದಾಗ ಅವನಿಗೆ ಅವನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಗೀತಾಂಜಲಿ ಗರ್ವದ ರಾಜಕುಮಾರಿಯಾಗಿರಲಿಲ್ಲ, ಆದರೆ ವಿನಮ್ರ ಮತ್ತು ದಯೆಯ ಹುಡುಗಿಯಾಗಿದ್ದಳು.
ಅವಳು ತನ್ನ ರಾಜ ಉಡುಪುಗಳನ್ನು ತ್ಯಜಿಸಿ ಸಾಮಾನ್ಯ ಹಳ್ಳಿಯ ಹುಡುಗಿಯಂತೆ ಕಾಣುತ್ತಿದ್ದಳು. ಅರಮನೆಗೆ ಹಿಂತಿರುಗಿದ ನಂತರ ಗೀತಾಂಜಲಿ ತನ್ನ ಕೈಗಳಿಂದ ಹಳ್ಳಿಯಲ್ಲಿ ತಿಂದ ಅದೇ ದಾಲ್ ರೋಟಿಯನ್ನು ತಯಾರಿಸಿದಳು. ಅವಳು ಅದನ್ನು ರಾಜನ ಮುಂದೆ ಇಟ್ಟಳು. ರಾಜನು ಖಾದ್ಯವನ್ನು ತಿಂದಾಗ ಅವನ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಿತು. ರುಚಿಯಿಂದಲ್ಲ, ಆದರೆ ತನ್ನ ಮಗಳಲ್ಲಿನ ಬದಲಾವಣೆಯಿಂದ. ಅವನು ತನ್ನ ಮಗಳನ್ನು ಅಪ್ಪಿಕೊಂಡು ಹೇಳಿದನು, ಮಗಳೇ, ಇಂದು ನೀನು ಜಗತ್ತಿನ ಅತ್ಯುತ್ತಮ ಅಡುಗೆ ಮನೆಯವರೂ ಸಹ ತಯಾರಿಸಲಾಗದ ಖಾದ್ಯವನ್ನು ತಯಾರಿಸಿದ್ದೀಯ. ನೀನು ನಿನ್ನ ದುರಹಂಕಾರವನ್ನು ಸೋಲಿಸಿದ್ದೀಯ. ಗೀತಾಂಜಲಿ ನಂತರ ರವಿಯನ್ನು ಮದುವೆಯಾಗಲು ಮತ್ತು ಅರಮನೆಯ ರಾಜಮನೆತನದ ಅಡುಗೆಮನೆಯ ಮುಖ್ಯಸ್ಥಳಾಗಿದ್ದಳು. ಅವಳು ತನ್ನ ಆಹಾರದಲ್ಲಿ ಎಂದಿಗೂ ದೋಷವನ್ನು ಕಂಡುಕೊಳ್ಳುತ್ತಿರಲಿಲ್ಲ, ಆದರೆ ಯಾವಾಗಲೂ ಇತರರ ಕಠಿಣ ಪರಿಶ್ರಮವನ್ನು ಗೌರವಿಸುತ್ತಿದ್ದಳು. ಕೆಲವು ದಿನಗಳ ನಂತರ ಗೀತಾಂಜಲಿಯ ಅಕ್ಕ ತಾರಾ ಮತ್ತು ಅವಳ ದುರಹಂಕಾರಿ ಪತಿ ವೀರ್ ಭೇಟಿ ಮಾಡಲು ಬಂದರು. ವೀರ್ ತನ್ನ ಸಂಪತ್ತಿನ ಬಗ್ಗೆ ಹೆಮ್ಮೆ ಪಡುತ್ತಿದ್ದ, ಬಹಳ ದುರಹಂಕಾರಿ ಮತ್ತು ಗರ್ವದ ವ್ಯಕ್ತಿ ಮತ್ತು ಅವನಿಗೆ ತನ್ನ ಸ್ಥಾನಮಾನದ ಬಗ್ಗೆ ತುಂಬ ಹೆಮ್ಮೆ ಇತ್ತು. ಗಂಡನಿಗೆ ನಿಜವಾದ ಗೌರವ ಬರುವುದು ಹೆಂಡತಿಯ ಮೇಲಿನ ಅಧಿಕಾರದಿಂದ ಎಂದು ಅವನು ನಂಬಿದ್ದ. ರವಿಯನ್ನ ನೋಡಿದಾಗ ಅವನ ಮುಖದಲ್ಲಿ ವ್ಯಂಗ್ಯದ ನಗು ಕಾಣಿಸಿತು. ಹೇ ಗೆಳೆಯ, ನೀನು ನಮ್ಮ ರಾಣಿ ಗೀತಾಂಜಲಿಯ ಗಂಡ. ಅವಳು ಎಷ್ಟು ಹಠಮಾರಿ ಮತ್ತು ದುರಹಂಕಾರಿ ಎಂದು ಜಗತ್ತಿಗೆ ತಿಳಿದಿದೆ. ಪ್ರತಿದಿನ ನಿನಗೆ ಎಷ್ಟು ಹೊಡೆತಗಳು ಬರುತ್ತವೆ ಎಂದು ಹೇಳು. ರವಿ ನಗುತ್ತಾ ಹೇಳಿದ, ಇತರರು ಶೂಗಳಿಂದ ಹೊಡೆಯಲ್ಪಡುತ್ತಾರೆ, ನಾವು ಆದೇಶಗಳನ್ನು ಪಾಲಿಸುತ್ತೇವೆ. ಇದನ್ನು ಕೇಳಿದ ವೀರ್ ನಗುವುದನ್ನು ನಿಲ್ಲಿಸಿ ರವಿಯ ಶಾಂತ ಆತ್ಮವಿಶ್ವಾಸಕ್ಕೆ ಅವನ ಕಣ್ಣುಗಳು ಅರಳಿದವು. ರವಿಯ ಉತ್ತರದಿಂದ ಅವನು ಆಶ್ಚರ್ಯಚಕಿತನಾದ. ರವಿ, ಮಾತನಾಡುವುದನ್ನು ನಿಲ್ಲಿಸು, ವೀರ್ ಕೋಪದಿಂದ ಹೇಳಿದನು. ಗೀತಾಂಜಲಿಯ ನಡವಳಿಕೆಯ ಬಗ್ಗೆ ಜಗತ್ತಿಗೇ ತಿಳಿದಿದೆ. ಅವಳು ನನ್ನ ಹೆಂಡತಿ ತಾರಳಂತೆ ಅಲ್ಲ. ಅವಳು ನಾನು ಹೇಳುವುದನ್ನೆಲ್ಲ ಪಾಲಿಸುತ್ತಾಳೆ. ಪಂತ ಕಟ್ಟೋಣ, ನಾವು ನಮ್ಮ ಹೆಂಡತಿಯನ್ನು ಕರೆದು ಯಾರು ಮೊದಲು ಬರುತ್ತಾರೆ ಎಂದು ನೋಡೋಣ. ಅವರು ಪಂಥವನ್ನು ಹಾಕಿದರು. ಮೊದಲು ವೀರ್ ಒಬ್ಬ ಸೇವಕನಿಗೆ ನಮ್ಮ ಹೆಂಡತಿ ತಾರಾಗೆ ಹೋಗಿ ನಾವು ತಕ್ಷಣ ಕರೆ ಮಾಡುತ್ತಿದ್ದೇವೆ ಎಂದು ಹೇಳಲು ಹೇಳಿದನು. ಸೇವಕಿ ತಾರಾ ಬಳಿಗೆ ಹೋಗಿ ಯಜಮಾನರು ನಿಮ್ಮನ್ನು ಕರೆಯುತ್ತಿದ್ದಾರೆ ಎಂದು ಹೇಳಿದಳು. ತಾರಾ ತನ್ನ ಸಹೋದರಿ ಗೀತಾಂಜಲಿಯೊಂದಿಗೆ ಮಾತನಾಡುವುದನ್ನು ಮುಂದುವರಿಸಿದಳು ಮತ್ತು ಸೇವಕನಿಗೆ ನಾನು ಬರುತ್ತಿದ್ದೇನೆ, ಈಗ ನನ್ನ ಸಹೋದರಿಯೊಂದಿಗೆ ಮಾತನಾಡುತ್ತಿದ್ದೇನೆ ಎಂದು ಹೇಳಲು ಹೇಳಿದಳು. ಸೇವಕ ಬಂದು ಅದನ್ನೇ ಹೇಳಿದನು. ವೀರ್ ಮುಖ ಕೋಪದಿಂದ ಕೆಂಪಾಯಿತು. ಆದರೆ ಅವನು ತನ್ನ ಕೋಪವನ್ನು ಮರೆಮಾಡಿದನು. ನಂತರ ರವಿ, ಹೋಗಿ ನಮ್ಮ ಹೆಂಡತಿ ಗೀತಾಂಜಲಿಗೆ ಕರೆಯುತ್ತಿದ್ದಾರೆಂದು ಹೇಳು ಎಂದು ಸೇವಕನಿಗೆ ಹೇಳಿದನು. ಸೇವಕ ಹೇಳಿದ ತಕ್ಷಣ ಗೀತಾಂಜಲಿ ಎದ್ದು ಓಡಿದಳು. ಕೆಲವೇ ಕ್ಷಣಗಳಲ್ಲಿ ಅವಳು ತನ್ನ ಗಂಡನ ಬಳಿ ಹೋದಳು. ಅವಳ ಮುಖವು ಗೌರವ ಮತ್ತು ಪ್ರೀತಿಯಿಂದ ಹೊಳೆಯುತ್ತಿತ್ತು. ವೀರ್ ಮತ್ತು ತಾರಾ ಅವರ ಕಣ್ಣುಗಳು ವಿಶಾಲವಾದವು. ರವಿ ಮುಗುಳ್ನಗುತ್ತಾ ವೀರವರನ್ನು ಕೇಳಿದನು, ನೀವು ಏನು ಹೇಳುತ್ತೀರಿ? ವೀರ್ ತಲೆ ಬಾಗಿಸಿ, ಗೆಳೆಯ, ನೀವು ನಿಜವಾಗಿಯೂ ಅದ್ಭುತವನ್ನು ಮಾಡಿದ್ದೀರಿ. ನೀವು ಅದನ್ನು ಹೇಗೆ ಮಾಡಿದ್ದೀರಿ? ತಾರಾ ತನ್ನ ಸಹೋದರಿಯ ರೂಪಾಂತರದಿಂದ ಆಶ್ಚರ್ಯಚಕಿತರಾದಳು. ಗೀತಾಂಜಲಿ ರವಿಯ ಪಕ್ಕದಲ್ಲಿ ನಿಂತು, ಇದು ಪವಾಡವಲ್ಲ, ಆದರೆ ಪ್ರೀತಿ ಮತ್ತು ಗೌರವದ ಫಲಿತಾಂಶ. ನಾವು ಪರಸ್ಪರ ಪ್ರೀತಿಯಿಂದ ಬದುಕಬೇಕು ಎಂದು ನಾನು ಕಲಿತಿದ್ದೇನೆ. ಆದರೆ ನಮ್ಮ ಅಹಂಕಾರಗಳು ನಮ್ಮ ಮೇಲೆ ಮೇಲುಗೈ ಸಾಧಿಸಲು ನಾವು ಎಂದಿಗೂ ಬಿಡಬಾರದು ಎಂದು ಹೇಳಿದ.
ವೀರ್ ಸೋಲನ್ನು ಒಪ್ಪಿಕೊಂಡನು ಮತ್ತು ತನ್ನ ತಪ್ಪನ್ನು ಒಪ್ಪಿಕೊಂಡನು. ಈ ಘಟನೆಯು ತಾರಾ ತನ್ನ ಅಹಂಕಾರವು ತನಗೆ ಮತ್ತು ವೀರ್ಗೆ ನಿಜವಾದ ಪ್ರೀತಿ ಮತ್ತು ಸಂತೋಷವನ್ನು ಕಂಡುಕೊಳ್ಳುವುದನ್ನು ಹೇಗೆ ತಡೆಯುತ್ತಿದೆ ಎಂಬುದರ ಕುರಿತು ಯೋಚಿಸುವಂತೆ ಮಾಡಿತು. ಈ ಘಟನೆಯ ನಂತರ ತಾರಾ ಮತ್ತು ವೀರ್ ಸದ್ದಿಲ್ಲದೆ ಅರಮನೆಗೆ ಮರಳಿದರು. ವೀರ್ನ ಗರ್ವ ಸಂಪೂರ್ಣವಾಗಿ ಛಿದ್ರವಾಯಿತು ಮತ್ತು ತನ್ನ ಸಹೋದರಿಯ ರೂಪಾಂತರದಿಂದ ತಾರಾ ತುಂಬ ಪ್ರಭಾವಿತಳಾದಳು. ಕೆಲವು ದಿನಗಳ ನಂತರ ವೀರ್ ತಾರಾಳ ಬಳಿ ಕ್ಷಮೆಯಾಚಿಸುತ್ತಾ, ತಾರಾ, ನನ್ನ ಹೆಮ್ಮೆಯಿಂದಾಗಿ ರವಿ ಗೀತಾಂಜಲಿಗೆ ನೀಡುವ ಗೌರವ ಮತ್ತು ಸಂತೋಷವನ್ನು ನಾನು ನಿನಗೆ ಎಂದಿಗೂ ನೀಡಲಿಲ್ಲ. ಇಂದು ನಾನು ಎಷ್ಟು ತಪ್ಪು ಎಂದು ನನಗೆ ಅರಿವಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು. ತಾರಾ ತನ್ನ ಗಂಡನ ಬದಲಾವಣೆಗೆ ತನ್ನ ಸಮ್ಮತಿಯನ್ನು ವ್ಯಕ್ತಪಡಿಸಿದಳು. ಗೀತಾಂಜಲಿ ತೀವ್ರವಾಗಿ ನೊಂದ ತನ್ನ ತಪ್ಪನ್ನು ಒಪ್ಪಿಕೊಂಡಳು. ಇಬ್ಬರು ತಮ್ಮ ಜೀವನವನ್ನು ಬದಲಾಯಿಸಲು ನಿರ್ಧರಿಸಿದರು. ಗೀತಾಂಜಲಿ ಮತ್ತು ರವಿ ತಮ್ಮ ಸಂಬಂಧವನ್ನು ಕೇವಲ ಪ್ರೀತಿಯ ಮೇಲೆ ಮಾತ್ರವಲ್ಲದೆ ಗೌರವ ಮತ್ತು ನಮ್ರತೆಯ ಮೇಲೂ ನಿರ್ಮಿಸಿಕೊಂಡರು. ಅರಮನೆಯಲ್ಲಿ ವಾಸಿಸುತ್ತಿದ್ದರು. ಅವರು ಪ್ರತಿದಿನ ಸರಳ ಹಳ್ಳಿಯ ಜೀವನವನ್ನು ನಡೆಸುತ್ತಿದ್ದರು. ರವಿಯ ತೋಟದಿಂದ ತಾಜಾ ತರಕಾರಿಗಳನ್ನು ಆನಂದಿಸುತ್ತಿದ್ದರು. ಗೀತಾಂಜಲಿ ತನ್ನದೇ ಆದ ಅಡುಗೆ ಮನೆಯನ್ನು ತೆರೆದಳು. ಮಕ್ಕಳಿಗೆ ಆಹಾರವನ್ನು ಬೇಯಿಸುವುದು ಮತ್ತು ಗೌರವಿಸುವುದನ್ನು ಕಲಿಸುತ್ತಿದ್ದಳು. ತನ್ನ ಸಹೋದರಿ ಮತ್ತು ಅವಳ ಪತಿಗೆ ಸರಿಯಾದ ಮಾರ್ಗವನ್ನು ತೋರಿಸಿದಳು. ನಿಜವಾದ ಸೌಂದರ್ಯವು ನೋಟದಲ್ಲಿ ಮಾತ್ರವಲ್ಲ, ನಮ್ರತೆ ಮತ್ತು ದಯೆಯಲ್ಲೂ ಇದೆ ಎಂದು ಅವಳು ತಿಳಿದಿದ್ದಳು. ಮತ್ತು ಇದು ಅವಳ ಜೀವನವನ್ನು ಕಂಡುಕೊಂಡ ದೊಡ್ಡ ನಿಧಿಯಾಗಿತ್ತು. ಆತ್ಮೀಯರೇ, ಈ ಕಥೆ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ಅವಧಿಯಲ್ಲಿ ಇಂಥದೇ ಅದ್ಭುತ ಕಥೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.